ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಂಧ ಆರಾಧಿಸುವ ಪ್ರಪಂಚ. ಅಂಧನಿಗೆ ಹೊರಗಿನ ಜಗತ್ತಿನ ಯಾವ ವಸ್ತುಗಳನ್ನು ಕೂಡ ನೋಡಲು ಆಗೋದಿಲ್ಲ. ಸುಂದರ ಮರ, ಗಿಡ, ಪರ್ವತ, ಉದ್ಯಾನ, ಕಲಾಕೃತಿ, ಪ್ರಾಣಿ ಪಕ್ಷಿಗಳನ್ನು ನೋಡಲು ಅವನಿಗೆ ಸಾಧ್ಯ ಆಗೋದಿಲ್ಲ. ಅಂಧನೊಬ್ಬ ಒಂದು ಮರದ ಕೆಳಗೆ ಕುಳಿತಿದ್ದ. ಅದೇ ಮರದ ಕೆಳಗಡೆ ಅಂಧ ವ್ಯಕ್ತಿಯ ಸಮೀಪದಲ್ಲಿ ಕಣ್ಣು ಕಾಣುವಂತಹ ವ್ಯಕ್ತಿಯೂ ಕೂಡ ಇದ್ದ. ಕಣ್ಣು ಕಾಣುವಂತಹ ವ್ಯಕ್ತಿ, ನಾನು ಹೋಟೆಲ್ಗೆ ಹೋಗಿ ಹಾಲನ್ನ ಕುಡಿದುಕೊಂಡು ಬಂದೆ ಅಂತ ಹೇಳ್ತಾನೆ. ಆಗ ಎಲ್ಲಿಗೆ ಹೋಗಿ ಬಂದೆ, ಹಾಲು ಹೇಗಿರುತ್ತೆ ಅಂತ ಅಂಧ ಕೇಳಿದ. ಹಾಲು ಬೆಳ್ಳಗೆ ಶುಭ್ರವಾಗಿರುತ್ತೆ ಅಂತ ಅವನು ತಿಳಿಸಿದ. ಬೆಳ್ಳಗೆ ಅಂದ್ರೆ ಹೇಗೆ ಅಂತ ಅಂಧ ಕೇಳಿದ. ಆಗ ಬೆಳ್ಳಗೆ ಅಂದ್ರೆ ಬೆಳ್ಳಕ್ಕಿಯ ಹಾಗೆ ಅಂದಾಗ ಬೆಳ್ಳಕ್ಕಿ ಹೇಗಿರುತ್ತೆ ಅಂತ ಅಂಧ ಮರು ಪ್ರಶ್ನೆಯನ್ನ ಮಾಡಿದ. ಆಗ ಇನ್ನೊಬ್ಬ ತನ್ನ ಕೈಯನ್ನ ಮಡಚಿ ಹಕ್ಕಿಯಂತೆ ಕೈ ಮಾಡಿ ಹೀಗೆ ಅಂತ ಅಂಧನಿಗೆ ಅರಿಕೆಯನ್ನ ಮಾಡಿಕೊಟ್ಟು ಬೆಳ್ಳಕ್ಕಿ ಹೀಗಿರುತ್ತೆ ಅಂತ ಹೇಳ್ತಾನೆ. ಆಗ ಅಂಧನು ಇಷ್ಟು ಉದ್ದ ಹಾಲು ಗಂಟಲಲ್ಲಿ ಹೇಗೆ ಹೋಯಿತು ಅಂತ ಮರುಪ್ರಶ್ನೆಯನ್ನ ಮಾಡಿದ. ಆಗ ಕಣ್ಣಿದ್ದ ವ್ಯಕ್ತಿ ಉತ್ತರವನ್ನ ನೀಡದೆ ಸುಮ್ಮನಾದ. ಅಂಧನಾದವನ ಬಾಳಿಗೆ ಸಮಸ್ಯೆ ಅವುಗಳಿಗೆ ಕೊನೆಯೇ ಇಲ್ಲವೇನೋ ಅಂತ ಅನಿಸುತ್ತೆ. ದೃಷ್ಟಿಯಿಂದ ಅಂಧನಾದರೂ ಜ್ಞಾನದ ಕಣ್ಣು ಇದ್ರೆ ಆತ ಜಗತ್ತಿನ ಶ್ರೇಷ್ಠ ಮಹಾತ್ಮನಾಗಿ ಬಾಳಬಹುದು ಎನ್ನುವುದಕ್ಕೆ ನಮ್ಮ ಜೀವನದ ಸಾಧನೆಯಿಂದ ತೋರಿಸಿಕೊಟ್ಟವರು ಸಂತರಾದಂತಹ ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿಗಳು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.